ಆಳು ಇದ್ದರೆ ಅರಸು, ಕೂಳು ಇದ್ದರೆ ಬಿರಸು, ಆಳು ಕೂಳುಗಳ ಮೇಳವಿಲ್ಲದ ಮನೆಯು ಬಾಳುಗೇಡೆಂದ ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ತುಳುನಾಡಿನಲ್ಲಿ ಮಾತುಕತೆಗಳಲ್ಲಿ ಮರಗಿಡಗಳ ಬಳಕೆಯ ಕುರಿತಾಗಿ ತಿಳಿಯೋಣ. ಸಾವಿರಾರು ವರ್ಷಗಳಿಂದ ಪರಿಸರದೊಂದಿಗೆ ಬದುಕಿಕೊಂಡು ಬಂದ ಮಾನವರು ಅನೇಕ ವಿಷಯಗಳಲ್ಲಿ ಪ್ರಕೃತಿಗೆ ಋಣಿಯಾಗಿರುವುದು ಸಹಜ. ನಾವು ನಮ್ಮ ಸುತ್ತಮುತ್ತಲಿನ ಮರ, ಗಿಡ, ಬಳ್ಳಿಗಳಿಂದ ಹಲವು ಉಪಕಾರಗಳನ್ನು ಪಡೆಯುತ್ತಿರುವುದು ಶತಾಂಶ ಸತ್ಯ. ನಮ್ಮ ಗಮನಕ್ಕೆ ಬಾರದೆಯೇ ಕೆಲವು ಘಟನೆಗಳು ನಡೆಯುತ್ತವೆ. ಆದರೆ ನಾವು ಪ್ರಕೃತಿಯನ್ನು ರಕ್ಷಿಸಿ ಉಳಿಸಿ ಬೆಳೆಸುವಲ್ಲಿ ಏನು ಸಾಧನೆಗಳನ್ನು ಮಾಡುತ್ತಿದ್ದೇವೆ ಎನ್ನುವುದು ಯೋಚಿಸಬೇಕಾದ ವಿಷಯವಾಗಿದೆ. ತುಳುನಾಡಿನಲ್ಲಿ ನಮ್ಮ ದೈನಂದಿನ ವ್ಯವಹಾರದ ಮಾತುಕತೆಗಳಲ್ಲಿ ವೃಕ್ಷರಾಜಿಗಳ ಹೆಸರುಗಳು ಅಥವಾ ಅವುಗಳ ಗುಣದೋಷಗಳು ಸೇರಿಕೊಂಡಿರುವುದು ಗಮನಾರ್ಹ ವಿಚಾರವಾಗಿದೆ. ನಮ್ಮ ಹಿರಿಯರ ಕಾಲದಿಂದ ಮಾಡಿಸಿಕೊಂಡು ಬರುವ ಕೆಲವು ಕರ್ತವ್ಯಗಳಿರುತ್ತವೆ. ಈಗ ನಮಗದನ್ನು ಮಾಡಿಸಲು ಕಷ್ಟ ಸಾಧ್ಯವಾಗುತ್ತದೆ. ಆದರೂ ಶ್ರಮವಹಿಸಿ ಮಾಡುವಾಗ ಅಜ್ಜ ನೆಟ್ಟ ಗೋಳಿ ಮರವೆಂದು ಹಗ್ಗ ತೆಗೆದುಕೊಳ್ಳುವುದು ಎಂದು ಅಸಹನೆ ವ್ಯಕ್ತಪಡಿಸುವುದಿದೆ. ಹಿಂದೂ ಧಾರ್ಮಿಕತೆಯಂತೆ ತುಳುನಾಡಿನಲ್ಲಿ ಶವದಹನಕ್ಕೆ ಮಾವಿನ ಮರ ಕಡಿದು ಕಟ್ಟಿಗೆ ತಯಾರಿಸಬೇಕು. ಇದಕ್ಕೆ ಕಾರಣ ಆ ಮರದಿಂದ ಹೊರಬರುವಂತಹ ಒಂದು ರೀತಿಯ ದ್ರವ. ಇತ್ತೀಚೆಗೆ ಈ ಕ್ರಮ ಕಡಿಮೆಯಾಗುತ್ತಾ ಬಂದಂತಿದೆ. ಹಳೆಯ ಸಂಪ್ರದಾಯದಲ್ಲಿ ಇದು ಅನಿವಾರ್ಯವಾಗಿದೆ. ಒಬ್ಬ ಮೂರ್ಖ ಸ್ವಭಾವದವ ಯಾರ ಮಾತಿಗೂ ಗೌರವ ಕೊಡದೆ ತನ್ನಿಚ್ಛೆಯಂತೆ ವರ್ತಿಸುತ್ತಾನೆ ಎಂದರೆ ಅವನು ಮರಣ ಪರ್ಯಂತ ಸರಿದಾರಿಗೆ ಬರುವುದಿಲ್ಲ ಎಂಬುದನ್ನು ಆಯಗ್ ನನ್ನ ಬುದ್ಧಿ ಬರ್ಪಿನಿ ಒಂಜೇ ದಿನ ಅವು ಕುಕ್ಕುದ ಮರಕ್ಕೆ ಗಡಿದೀನಗ ಎಂದು ಹೇಳಿಕೊಳ್ಳುವುದಿದೆ. ದಿನಂಪ್ರತಿ ಕಾಣಸಿಗುತ್ತಿದ್ದ ವ್ಯಕ್ತಿ ಸಿಕ್ಕದೆ ಕೆಲವು ದಿನಗಳ ಬಳಿಕ ಸಿಕ್ಕಿದಾಗ ಭಾರಿ ಅಪರೂಪ ಆಯತ್ತ ಅತ್ತಿದ ಪೂತಲೆಕ ಎಂದು ಹೇಳುವುದಿದೆ. ಅತ್ತಿ ಹೂ ನಮಗೆ ನೋಡಲು ಸಿಗುವುದಿಲ್ಲ ಎಂಬ ಹಳೆಯ ಮಾತಿದೆ. ಕಠೋರ ವೈರವನ್ನು ಎಣ್ಣೆ ಸೀಗೆಗೆ ಹೋಲಿಸುವುದಿದೆ. ಹಿಂದೆ ಎಣ್ಣೆ ಹಚ್ಚಿ ಸ್ನಾನ ಮಾಡುವಾಗ ಸೀಗೆ ಪುಡಿಯಿಂದ ಮೈ ಉಜ್ಜಿಕೊಳ್ಳುತ್ತಿದ್ದರು. ಸೀಗೆ ತಗುಲಿದಾಕ್ಷಣ ಎಣ್ಣೆಯ ಪಸೆ ಬಿಟ್ಟು ಹೋಗುತ್ತದೆ. ಮಾತನಾಡಲು ಆರಂಭಿಸಿ ಅನಗತ್ಯವಾಗಿ ಉದ್ದುದ್ದ ಎಳೆಯುವುದನ್ನು ಹಲಸಿನ ಮಾಯಣದಂತೆ ಎನ್ನುವುದಿದೆ. ಆಯೆ ತಿಕ್ಕೆಡ ಗುಜ್ಜೆದ ಮಾಯಣದಂಚ ಪಕ್ಕ ಬುಡುಪುಜೆ ಎಂದು ತಪ್ಪಿಸಿಕೊಳ್ಳುವುದಿದೆ. ಹಲಸಿನ ಹಣ್ಣಿಗೆ ಸಂಬಂಧಿಸಿದ ಇನ್ನೊಂದು ಮಾತಿದೆ.
ಒರಿ ರಚ್ಚೆಡ್ದು ಬುಡ್ಪುಜೆ, ಒರಿ ಗೂಂಜಿಡ್ದು ಬುಡ್ಪುಜೆ. ಒಂದು ಜಗಳವನ್ನು ನಿಲ್ಲಿಸಲು ಇತ್ತಂಡದವರು ಒಪ್ಪದೆ ಕಚ್ಚಾಡುವಾಗ ಈ ನುಡಿಗಟ್ಟನ್ನು ಸಾಮಾನ್ಯವಾಗಿ ಹೇಳುತ್ತಾರೆ. ಹೆಂಗಸರಿಗೆ ತಾಯಿ ಮನೆ ಹಾಗೂ ಗಂಡನ ಮನೆ ಎರಡೂ ಕಡೆಗಳಲ್ಲೂ ಸರಿಯಾದ ಆಸರೆ ಕೆಲವೊಮ್ಮೆ ದೊರಕದೆ ಹೋಗುವುದಿದೆ. ಆಗ ಆಕೆ ಉಂತುದಿನಿ ಅಂಬಡೆದ ಮರ, ಪತುದಿನಿ ನುರ್ಗೆದ ಮರ ಎಂದು ಪರಿತಪಿಸುತ್ತಾಳೆ. ಈ ಎರಡೂ ಮರಗಳು ಗಟ್ಟಿಯಾದವುಗಳಲ್ಲ, ಅವುಗಳನ್ನು ಹಿಡಿಯುವುದು ಅಪಾಯಕಾರಿ ವಿಚಾರ. ಮಕ್ಕಳು ಮಕ್ಕಳು ಜಗಳ ಮಾಡಿಕೊಂಡಾಗ ಒಬ್ಬ ತಾನು ತನ್ನ ತಂದೆಯಲ್ಲಿ ದೂರು ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಇನ್ನೊಬ್ಬ ಅಮ್ಮಡ ಪಂಡದು ಅಂಬಡೆ ಕೊಯ್ಯಾವು, ಅಪ್ಪೆಡ ಪಂಡದು ಉಪ್ಪಡು ಪಾಡಾವು ಎಂದು ಉತ್ತರಿಸುತ್ತಾನೆ. ಒಂದು ಕೆಲಸವನ್ನು ಮಾಡಬೇಕು ಅಥವಾ ಒಂದು ಕಡೆ ಹೋಗಬೇಕು ಎಂದು ತುಂಬ ಪ್ರಯತ್ನಿಸಿದರೂ ಕೆಲವೊಮ್ಮೆ ಆಗದೆ ಹೋಗುವುದಿದೆ. ಆಗ ಅಂಬಡೆಗೆ ಅಮೆ ತಪ್ಪಂಡಿಗೆ ಎಂಕಲ ಅಂಚನೆ ಎಂದು ಹಳಹಳಿಸುವುದಿದೆ. ಅಂಬಡೆ ಮರದಲ್ಲಿ ವರ್ಷದಲ್ಲಿ ಒಂದಕ್ಕಿಂತ ಹೆಚ್ಚು ಸಲ ಹೂ ಹೋಗಿ ಕಾಯಿಯಾಗುತ್ತದಂತೆ. ಒಮ್ಮೆ ಹೂ ಬಿಟ್ಟು ಅಮೆ ಮುಗಿದಾಗ ಮತ್ತೊಮ್ಮೆ ಹೂ ಬಿಡುವ ಕಾಲ ಬರುತ್ತದೆ. ಕುಕ್ಕುಡೆ ಪೋದು ಪೆಲಟೆ ಬರ್ಪಿನಿ ಎಂದರೆ ಒಂದು ವಿಷಯವನ್ನು ಮಾತನಾಡಲು ಆರಂಭಿಸಿ ಮುಂದೆ ಬೇರೆ ವಿಷಯವನ್ನು ಮಾತನಾಡುವುದಕ್ಕೆ ಹೀಗೆ ಹೇಳುತ್ತಾರೆ. ಒಂದೇ ಒಂದು ಉತ್ತಮ ಗುಣವಿಲ್ಲದವನನ್ನು ಕಾಸರಕನ ಮರಕ್ಕೆ ಹೋಲಿಸುವುದಿದೆ. ಆಗ ಕಾವೇರಿದ ಮರಟು ತೀಪೆ ಕೈಪೆಂದಿಜ್ಜಿ ಬೇರಡ್ದು ಮುಟ ಕೈಪೆನೆ ಎನ್ನುವ ಕ್ರಮವಿದೆ. ಒಂದು ವಿಷಯವನ್ನು ಹೇಳುವಾಗ ಕೇಳುವವನು ಅಲ್ಲ ಅಲ್ಲ ಎಂದು ಚರ್ಚೆ ಮಾಡಿದಾಗ ಅತ್ತು ಬಿತ್ತು ಲತ್ತಂಡೆ ಬಿತ್ತು ಎಂದು ಛೇಡಿಸುತ್ತಾರೆ. ಉತ್ತರ ಕ್ರಿಯೆಗೆ ಬೂದುಕುಂಬಳ ಮತ್ತು ಬಾಳೆಕಾಯಿ ಪದಾರ್ಥ ಆಗಲೇಬೇಕು. ಇದಕ್ಕೆ ಬಾರೆಕುಂಬುಡ ಎಂದು ಹೆಸರು. ಅದನ್ನು ಹಿರಿಯರ ಪ್ರಸಾದವೆಂದು ಸ್ವೀಕರಿಸಲಾಗುತ್ತದೆ. ವೈಕತ್ತಡಲ ಬಾರಕುಂಬುಡ ತಿನರೆ ಒಟ್ಟುಗಾವಡತ್ತ ಎಂಬ ರೂಢಿಯ ಮಾತಿದೆ. ಗೇರು ಮರಕ್ಕೆ ಆಯುಷ್ಯ ಕಡಿಮೆ ಎಂಬ ಮಾತು ಪ್ರಚಲಿತದಲ್ಲಿದೆ. ಕೆಲವು ಮರಗಳು ಅತಿ ಹೆಚ್ಚು ವರ್ಷ ಬದುಕಿ ಫಲ ಬಿಡುವ ಮರಗಳು ನಮ್ಮ ಊರಲ್ಲಿದೆ. ಹಿಂದೆ ಶ್ರೀಮಂತ ಮನೆತನಗಳ ಯಜಮಾನಿಕೆಯನ್ನು ಹಿರಿಯರಿಂದ ಕಸಿದುಕೊಂಡು ಯುವಕರು ನೋಡಿಕೊಳ್ಳುವಾಗ ಜೋಕುಲೆ ಗುರ್ಕಾರ್ಮೆಲ ಗೋಕುದ ಮರದ ಆಯ್ಸಲ ಒಂಜೆ ಎಂದು ಹೇಳುತ್ತಿದ್ದರು. ಇವೆರಡು ಹೆಚ್ಚು ಕಾಲ ಬಾಳುವುದಿಲ್ಲ ಎಂಬ ಭಾವ ಇಲ್ಲಿದೆ. ತೂರಿಮುಲ್ಲದ ಬಲ್ಲೆಡು ತಿಕ್ಕಿಯೆತ್ತ ಎಂದರೆ ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಿದ್ದಾನೆ ಎಂಬ ಅರ್ಥ. ತೂರಿಮುಳ್ಳು ಒಳಮುಖವಾಗಿದ್ದು ಅದರಲ್ಲಿ ಸಿಕ್ಕಿ ಹಾಕಿಕೊಂಡರೆ ಬಿಡಿಸಲು ಕಷ್ಟವಿದೆ.
ವಿನಾಕಾರಣ ಇನ್ನೊಬ್ಬರಿಗೆ ಸಣ್ಣ ನಿಂದೆಯನ್ನು ಮಾಡಿ ಅವರಿಂದ ಮಾನಹಾನಿಕರ ದೊಡ್ಡ ಮಾತುಗಳನ್ನು ಕೇಳಿಸಿಕೊಳ್ಳುವ ಅಧಿಕ ಪ್ರಸಂಗಿಗಳಿರುತ್ತಾರೆ. ಕುದನೆ ಕೊಯ್ದು ಬದನೆಗೆ ತೊಂಡೆ, ಈ ಮಾತಿನ ಒಳಾರ್ಥ ಮೇಲಿನ ವಾಕ್ಯದಲ್ಲಿದೆ. ಕುದನೆ ಎಂದರೆ ಬೇಲಿಯಲ್ಲಿ ತಾನಾಗಿ ಬೆಳೆಯುವ ಬದನೆಯಾಕಾರದ ಸಣ್ಣ ಕಾಯಿ. ಭೂತಗಳ ನುಡಿಗಟ್ಟುಗಳಲ್ಲೂ ಕೆಲವು ಮರ ಗಿಡ ಪ್ರಸ್ತಾಪಗಳಿವೆ. ಸಂಪಾಯಿದಡಿಟ್ ಸಂಪು ಉಂಡು, ಪಿಂಗಾರದ ಪುರ್ಪ ಅತ್ತು ಬಂಗಾರದ ಪುರ್ಪಡು ಪನ್ಪಾವೆ. ಮುದೆಲೆಗ್ ನೀರು ಮೈತಂಡ ಇಯಾವು, ಗೆಲ್ಲು ಗೆಲ್ಲುಗು ಮೈಪೊಡೊಂದು ಇಜ್ಜಿ. ಮುದೆಲೆ ಪಂದಾಂಡ ಇಯಾವು, ಗೆಲ್ಲು ಪಂದಾವಡುಂದಿಜ್ಜಿ. ಪಾತಾಳುಗು ಪೋತಿನ ಬೇರು ಮದ್ದು, ಭೂಮಿಡಿತ್ತಿನ ಕೆತ್ತೆ ಮದ್ದು, ಆಕಾಶಗು ಬೋತಿನ ಕೊಡಿ ಮದ್ದು ಮುಂತಾದ ಪದ ವಾಕ್ಯ ಪುಂಜಗಳಿವೆ. ತೆಗೆದುಕೊಂಡ ಸಾಲವನ್ನು ಹೇಳಿದ ಅವಧಿಗೆ ಕೊಡದೆ ಸತಾಯಿಸಿದಾಗ ಅದಕ್ಕೆ ಇನ್ನು ತುಳಸಿ ನೀರು ಬಿಡುವುದು ಒಳ್ಳೆಯದು ಎಂದು ಹೇಳುವುದಿದೆ. ತುಳಸಿ ದಳ ಸಮೇತ ಕೊಟ್ಟ ದಾನ ದಕ್ಷಿಣೆಗಳನ್ನು ಹಿಂದೆ ಕೇಳುವಂತಿಲ್ಲ. ಹರಿವೆ ದಂಟಿಗೆ ಸಂಬಂಧಿಸಿದಂತಹ ಒಂದು ಸಣ್ಣ ಕಥೆ ಇದೆ. ಒಂದು ಮನೆಯಲ್ಲಿ ಮೂವರು ಹೆಣ್ಣು ಮಕ್ಕಳಿದ್ದರು. ಅವರು ಪ್ರಾಯ ಪ್ರಬುದ್ಧರಾದಾಗಲೂ ಸ್ಪಷ್ಟವಾಗಿ ಮಾತನಾಡುತ್ತಿರಲಿಲ್ಲ. ಕೆಲವು ಅಕ್ಷರಗಳನ್ನು ಉಚ್ಚರಿಸುತ್ತಿರಲಿಲ್ಲ. ಒಬ್ಬನು ಕನ್ಯಾರ್ಥಿಯಾಗಿ ಆ ಮನೆಗೆ ಬರುತ್ತಾನೆ. ಮನೆಯವರು ಹುಡುಗಿಯರಿಗೆ ಮಾತನಾಡದಂತೆ ಸೂಚನೆ ಕೊಟ್ಟಿದ್ದರು. ಆ ದಿನ ಊಟಕ್ಕೆ ಹರಿವೆ ಪದಾರ್ಥ ಮಾಡಲಾಗಿತ್ತು. ಅದಕ್ಕೆ ತುಸು ಉಪ್ಪು ಕಡಿಮೆಯಾಗಿತ್ತು. ಮೊದಲನೆಯವಳು ಹಿರಿಯರಿತ್ತ ಸೂಚನೆಯನ್ನು ಮರೆತು ಪಪ್ಪೆ ಕೊದ್ದೆಲಿಗು ಉಪ್ಪು ತಪ್ಪೆ ಎಂದಳಂತೆ. ಆಗ ಅದನ್ನು ಕೇಳಿ ಎರಡನೆಯವಳು, ಅಮ್ಮ ಪಾತೆಯೊಂಚಿಡು ಪಂತಿನತ್ತ ಎಂದು ಆಕ್ಷೇಪಿಸಿದಳು. ಆಗ ಕೊನೆಯವಳು, ಏಯ್ ಪಾತೇಡು ಯಾನು ಪಾತೆ ಉಜಿ ಎಂದಾಗ ಎಲ್ಲರೂ ತೊದಲು ಮಾತಿನವರೆಂದು ತಿಳಿಯಿತು. ಹಾಗೆಯೇ ಹರಿವೆ ದಂಟನ್ನು ಚೀಪಿ ಬಳಿಕ ಅದನ್ನು ಹಿಂಡಿ ಕೆಳಗಿಟ್ಟಾಗ ಅದರ ಎಳೆಗಳು ಬಿಡಿಬಿಡಿಯಾಗಿ ನಿಮಿರಿ ನಿಲ್ಲುತ್ತವೆ. ಅದು ಮತ್ತೊಮ್ಮೆ ಜೀವವಾಗುತ್ತದೆ ಎಂದು ಹೇಳುವುದಿದೆ. ಮನೆಯಲ್ಲಿ ಮೀನು ಪದಾರ್ಥ ಮಾಡಿದಾಗ ಬ್ರಾಹ್ಮಣರು ಬಂದು ಪದಾರ್ಥ ಎಂಥದ್ದು ಕೇಳಿದಾಗ ಕಡಲ ಕಂಚಾಲ ಎಂದು ಹೇಳುವ ಹಳೆಯ ಸಂಪ್ರದಾಯವಿದೆ. ಕಂಚಲ ಇತ್ತಂಡ ಎಂಚಲ ಉನುಳಿ ಎಂಬ ಇನ್ನೊಂದು ನುಡಿತವೂ ಇದೆ. ಇದೇ ರೀತಿ ಮರ, ಗಿಡ, ಬಳ್ಳಿಗಳಿಗೆ ಸಂಬಂಧಿಸಿದ ಅರ್ಥಪೂರ್ಣವಾದ ನುಡಿಮುತ್ತುಗಳಿವೆ. ನಮ್ಮ ಅಸೂಯ ಗುಣ ನಮ್ಮನ್ನೇ ದಹಿಸುತ್ತದೆ ಎನ್ನುವುದನ್ನು ಮರತ ಬುರಿ ಮರನೆ ತಿನ್ಪುಂಡು ಎಂದು ಹೇಳುವುದಿದೆ.
ಕುಂಬುಡ ಕಲುವೆಂದು ಪಣ್ಣಗ ಪುಗೆಲು ಪೂಜೊಂದೆ ಎಂದರೆ ಬೂದುಗುಂಬಳದಲ್ಲಿ ಬೂದಿ ಇರುತ್ತದೆ, ಅದು ತನ್ನ ಹೆಗಲಲ್ಲಿ ಇದೆಯೋ ಏನೋ ಎಂಬುದಾಗಿ ಆ ವ್ಯಕ್ತಿಯು ಅದನ್ನು ಒರೆಸಿಕೊಂಡ ಎಂಬ ಮಾತು ಇದರಲ್ಲಿ ಕಂಡುಬರುತ್ತದೆ. ಹಳೆಯ ಕಾಲದ ಅಳಿಯ ಸಂತಾನ ಪದ್ಧತಿಯಲ್ಲಿ ಗಂಡ ಬದುಕಿದ್ದಷ್ಟು ಕಾಲ ಮಾತ್ರ ಹೆಂಡತಿಗೆ ಗಂಡನ ಮನೆಯಲ್ಲಿ ಹಕ್ಕು ಇರುತ್ತದೆ. ಪತಿಯ ಮರಣದ ಬಳಿಕ ಅವಳು ತನ್ನ ಮಕ್ಕಳೊಂದಿಗೆ ತಾಯಿ ಮನೆ ಸೇರುತ್ತಾಳೆ. ಇದನ್ನು ಸೂಚ್ಯವಾಗಿ ಮರಬೂರುಂಡು ಪಕ್ಕಿ ಪಾರಂಡು ಎಂದು ಹೇಳುವುದಿದೆ. ಬರ್ಸ ಪೋಯಿ ಬೊಕ್ಕ ಮರತಡಿಟ್ ಉಂತರೆ ಬಲ್ಲಿ ಅಂದರೆ ಮಳೆ ಬಂದು ನಿಂತು ಬಹಳ ಹೊತ್ತಿನವರೆಗೂ ಮರದ ಎಲೆಗಳಲ್ಲಿ ನೀರು ಉದುರುತ್ತಾ ಇರುತ್ತದೆ. ಅಲ್ಲೆಗೆಲ್ಲು ಎಂದರೆ ಅಡ್ಡಕ್ಕೆ ಹೋದ ಗೆಲ್ಲು. ಇದರಲ್ಲಿ ನಿಲ್ಲುವುದು ಅಪಾಯಕಾರಿ. ಅಲ್ಲೆಗೆಲ್ಲಡು ಬಡ್ಡೆ ನೇಲುವೆ ಎಂಬ ಒಂದು ಒಗಟು ಇದೆ. ಇದಕ್ಕೆ ಉತ್ತರ ಹಲಸಿನಕಾಯಿ. ಒಂದು ಮನೆಯಲ್ಲಿ ದೇವರಿಗೆ, ದೈವಗಳಿಗೆ ಸಂಬಂಧಿಸಿದ ಕಾರ್ಯಕ್ರಮಗಳು ನಡೆದಾಗ ಕೊನೆಗೆ ಅದರಲ್ಲಿ ಕರ್ತವ್ಯ ನಿರ್ವಹಿಸಿದವರಿಗೆ ಸಂಭಾವನೆ ಸಲ್ಲಿಸುವ ನಿಯಮವಿದೆ. ಅದನ್ನು ಕೊಡುವಾಗ ಕಂಗುಗ್ಲ ತಾರೆಗ್ಲ ಒಂಜೇ ತರೆ ಅತ್ತು ಅಂದರೆ ಅವರು ಶ್ರೀಮಂತರು ಹೆಚ್ಚು ಕೊಡಬಹುದು, ಬಡವರಾದ ನಾವು ಕಿಂಚಿತ್ ಕೊಡುವುದು ಎಂಬ ಅರ್ಥ ಈ ಮಾತಿನಲ್ಲಿ ಹೇಳಲಾಗುತ್ತದೆ. ಒಂದು ವಿಷಯದ ಕುರಿತು ಹೆಚ್ಚು ಮಾತು ಬೇಡ, ಒಂದೆರಡು ಮಾತುಗಳಲ್ಲಿ ಮುಕ್ತಾಯ ಮಾಡೋಣ ಎನ್ನುವುದನ್ನು ಸಾವಿರ ಮಣೋಲಿ ಮೂರುನುದಾಯೆ ಒಂಜಿ ಕುಂಬುಡ ಮೂರುಂಡ ಯಾವು ಎಂದು ಆಲಂಕಾರಿಕವಾಗಿ ಸೂಚಿಸುವುದಿದೆ. ಒಬ್ಬನನ್ನು ತಿರಸ್ಕರಿಸಿ ಮಾತನಾಡುವಾಗ ಈದಾನಿ ಕಡ್ತಬಾರ್ದಿನ ಕಂಗಡ್ದ ಕಡಪೆ ಲಾಗಿನು ಎಂದು ಮೂದಲಿಸುವುದಿದೆ. ತುಳುವ ಪೆಲಕಾಯ್ದ ಬೋಲೆ ಎಡ್ಡೆ, ಆದ್ರಗು ಪುಟ್ಟಿನ ಬಾಲೆ ಎಡ್ಡೆ ಎನ್ನುವುದೊಂದು ಹಳ್ಳಿಯ ರೂಢಿಯ ಮಾತಾಗಿದೆ. ಬಡತನವನ್ನು ತೋಡಿಕೊಳ್ಳುವವನು ಮಾತೆಲ್ಲ ಮರಿನಲ್ಪಾವೆರು ಯಾನು ಒಲಿತ ಮರಿ ನಲಿಪಾವೆ ಎಂದು ಹೇಳುತ್ತಾನೆ. ಹೀಗೆ ಪರಿಸರ, ವೃಕ್ಷ ಸಂದೋಹಗಳು ನಮ್ಮ ದೈನಂದಿನ ಮಾತುಕತೆಗಳಲ್ಲಿ ಸೇರಿಕೊಂಡಿರುವುದು ಗಮನಾರ್ಹವಾಗಿದೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ.